ಹೇಗೆ ದಿನಗಳು ಕಳೆದು ಒಂದು ವಾರ ಮುಗಿದು ಹೋಗಿದ್ದೇ ತಿಳಿಯಲಿಲ್ಲ. ಪ್ರತಿ ಶನಿವಾರ ಹಾಗೂ ಭಾನುವಾರ ಅವರ ಗ್ಯಾಂಗ್ ಎಲ್ಲ ಸೇರಿ ಪಾರ್ಟಿ ಮಾಡುವುದೇ ವಾಡಿಕೆ. ಅದಕ್ಕಾಗಿ ಅರ್ಥ ಆರಾಧ್ಯಳನ್ನು ಕರೆದುಕೊಂಡು ಬರಲು ಎಷ್ಟೇ ಪ್ರಯತ್ನಪಟ್ಟರೂ ಸಾಧ್ಯವಾಗಲಿಲ್ಲ. ಏನೋ ಒಂದು ಕಾರಣ ಹೇಳಿ ಮನೆಗೆ ಹೋಗಿದ್ದಳು ಆರಾಧ್ಯ. ಆ ಗ್ಯಾಂಗ್ನಲ್ಲಿ ಆರ್ಯ ಉಪಸ್ಥಿತಿ ಇರುವುದರಿಂದಲೇ ಅವಳು ಅಲ್ಲಿಗೆ ಹೋಗುವುದನ್ನು ತಪ್ಪಿಸಿಕೊಂಡಿದ್ದಳು. ಅವಳ ಗ್ಯಾಂಗ್ ಶುರುವಾಗಿದ್ದು 3 ವರ್ಷದ ಹಿಂದೆ. ಅದರಲ್ಲಿ ಅಭಿ, ಅಶು, ಸಂತು ಹಾಗೂ ಮೋಕ್ಷಿ ಜೂನಿಯರ್ಸ್. ಆದರೆ ಅರ್ಥ ಸೂಪರ್ ಜೂನಿಯರ್ ಹಾಗೂ ಆರ್ಯ ಮತ್ತು ಶ್ರೇಯಾ ಪ್ರೀತಿ ಹೇಳಿದ ಮತ್ತೊಂದು ಕೋತಿ ಇವಳೇನೆ ಸೀನಿಯರ್ ಆಗಿದ್ದರು. ಶ್ರೇಯಾ ಹಾಗೂ ಆರ್ಯ ಇಬ್ಬರು ಬೆಸ್ಟ್ ಫ್ರೆಂಡ್ಸ್. ಇವರೆಲ್ಲರೂ ಜೂನಿಯರ್ ಸೀನಿಯರ್ಗಳಾಗಿದ್ದರೂ ಕೂಡ ಎಲ್ಲರ ನಡುವೆ ಉತ್ತಮ ಸ್ನೇಹವಿತ್ತು. ಇಲ್ಲಿನ ಕೋರ್ಸ್ ಮುಗಿದ ಮೇಲೆ ಆರ್ಯ ಕಾಲೇಜ್ ಬಿಟ್ಟು ಹೋಗುವ ಮನಸ್ಸಿಲ್ಲದೆ ಅಲ್ಲೇ ಲೆಕ್ಚರರ್ ಆಗಿ ಜಾಯಿನ್ ಆದರೆ ಶ್ರೇಯಾ ತನ್ನದೇ ಒಂದು ಫ್ಯಾಷನ್ ಡಿಸೈನಿಂಗ್ ಕಂಪನಿ ತೆರೆದು ನಡೆಸುತ್ತಿದ್ದಳು. ಸದ್ಯಕ್ಕೆ ಅವಳೀಗ ಒಂದು ಪ್ರಾಜೆಕ್ಟ್ ಕೆಲಸದ ಮೇಲೆ ಫಾರಿನ್ನಲ್ಲಿದ್ದಾಳೆ. ಇನ್ನು 6 ತಿಂಗಳ ನಂತರ ಅವಳು ಭಾರತಕ್ಕೆ ಹಿಂತಿರುಗುವವಳಿದ್ದಾಳೆ. ಎಲ್ಲರೂ ಪ್ರತಿ ವಾರ ಸೇರಿದಾಗ ಶ್ರೇಯಾಗೆ ವಿಡಿಯೋ ಕಾಲ್ ಮಾಡಿ ಮಾತನಾಡುತ್ತಾರೆ. ಈ ಬಾರಿಯೂ ಅಷ್ಟೇ, ಎಲ್ಲರೂ ವಿಡಿಯೋ ಕಾಲ್ನಲ್ಲಿ ವಾರ ಪೂರ್ತಿ ಉಳಿಸಿದ್ದ ಮಾತುಗಳನ್ನಾಡಿದ್ದರು. ಆರ್ಯ ತನ್ನ ಪ್ರೀತಿಯ ವಿಷಯವನ್ನು ಸರ್ಪ್ರೈಸ್ ಆಗಿ ಹೇಳಬೇಕೆಂಬ ಕಾರಣಕ್ಕೆ ಈ ವಿಷಯವನ್ನು ಶ್ರೇಯಾಗೆ ಯಾರು ಹೇಳಬಾರದು ಎಂದು ಮೊದಲೇ ಆದೇಶ ಕೊಟ್ಟಿದ್ದನು. ಹಾಗಾಗಿ ಯಾರೂ ಸಹ ಅವನ ಪ್ರೀತಿಯ ವಿಷಯವನ್ನು ಶ್ರೇಯಾಳ ಬಳಿ ಹೇಳಿರಲಿಲ್ಲ. ಆದರೆ ಆರ್ಯನೇ ಕೊನೆಯಲ್ಲಿ ನೀನು ಬಂದಾಗ ನಿನಗೊಂದು ಸರ್ಪ್ರೈಸ್ ಕಾದಿದೆ ಎಂದು ಹೇಳುವುದನ್ನು ಮರೆಯಲಿಲ್ಲ. ಇಲ್ಲಿ ಆರ್ಯ ತನ್ನ ಹಾಗೂ ಆರಾಧ್ಯ ಪ್ರೀತಿಯ ವಿಷಯವನ್ನು ಹೇಳಿ ಸರ್ಪ್ರೈಸ್ ಕೊಡಬೇಕೆಂದುಕೊಂಡಿದ್ದರೆ, ಅಲ್ಲಿ ಶ್ರೇಯಾ ಇಂಡಿಯಾಗೆ ಹೋದ ಕೂಡಲೇ ತಾನು ಆರ್ಯನನ್ನು ಪ್ರೀತಿಸುತ್ತಿರುವ ವಿಷಯ ತಿಳಿಸಿ ಅವನಿಗೆ ಪ್ರಪೋಸ್ ಮಾಡಿ ಸರ್ಪ್ರೈಸ್ ಕೊಡಲು ತಯಾರಿ ನಡೆಸಿದ್ದಳು. ಹೌದು, ಶ್ರೇಯಾ ಆರ್ಯನನ್ನು 3 ವರ್ಷಗಳಿಂದ ಪ್ರೀತಿಸುತ್ತಿದ್ದಳು. ಆದರೆ ಅವನಿಗೆ ಹೇಳಿದರೆ ಎಲ್ಲಿ ಬೇರೆ ಹುಡುಗಿಯರೊಂದಿಗೆ ನಡೆದುಕೊಂಡಂತೆ ತನ್ನೊಂದಿಗೂ ನಡೆದುಕೊಂಡು ಬಿಟ್ಟರೆ ಎಂದು ಹೆದರಿದ್ದಳು. ಜೊತೆಗೆ ಅವನ ಸ್ನೇಹ ಕಳೆದುಕೊಳ್ಳಲು ಅವನಿಗೆ ಇಷ್ಟವಿರಲಿಲ್ಲ. ಅದೇ ಕಾರಣಕ್ಕೆ ಜೀವನದಲ್ಲಿ ಸೆಟಲ್ ಆದ ಮೇಲೆ ಅವನಿಗೆ ಪ್ರಪೋಸ್ ಮಾಡಿ ಒಪ್ಪಿಸಬೇಕು ಎಂದುಕೊಂಡಿದ್ದಳು. ಶ್ರೇಯಾಳ ಅಪ್ಪ ಹಾಗೂ ಆರ್ಯನ ಅಪ್ಪ ಇಬ್ಬರು ಆತ್ಮೀಯ ಗೆಳೆಯರಾಗಿದ್ದರು. ತಮ್ಮ ಮದುವೆಗೆ ಯಾವ ಅಡ್ಡಿಯೂ ಬರುವುದಿಲ್ಲ ಎಂದು ಯೋಚಿಸಿದ್ದಳು ಶ್ರೇಯಾ. ಶ್ರೇಯ ಏನು ಕೆಟ್ಟವಳಲ್ಲ, ಆದರೆ ಅಪ್ಪ ಅಮ್ಮನ ಅತಿಯಾದ ಪ್ರೀತಿಯಲ್ಲಿ ಬೆಳೆದ ಹಠಮಾರಿ ಹೆಣ್ಣು. ತಾನು ಬಯಸಿದ್ದನ್ನು ಪಡೆಯದೆ ಬಿಡುವವಳಲ್ಲ. ಮುಂದೆ ತನ್ನ ಹಠವನ್ನೇ ಸಾಧಿಸಲು ಹೋಗಿ ಆರಾಧ್ಯಗೆ ನೋವು ಕೊಡುವಳೋ ಅಥವಾ ಅವರಿಬ್ಬರ ಪ್ರೀತಿಯನ್ನು ಅರ್ಥ ಮಾಡಿಕೊಂಡು ದೂರ ಸರಿಯುವಳೋ ಕಾದು ನೋಡಬೇಕು. ದಿನಗಳು ತಿಂಗಳುಗಳಾಗಿ ಅದಾಗಲೇ ಕಾಲೇಜ್ ಶುರುವಾಗಿ 6 ತಿಂಗಳು ಕಳೆದು ಬಿಟ್ಟಿತು. ಈ 3 ತಿಂಗಳಲ್ಲಿ ಆರಾಧ್ಯ ಹಾಗೂ ಅರ್ಥ ನಡುವಿನ ಸ್ನೇಹ ಗಟ್ಟಿಯಾಗಿತ್ತು. ಆದರೆ ಅಪ್ಪಿತಪ್ಪಿಯೂ ಅವರ ಗ್ಯಾಂಗ್ಗೆ ಸೇರಿರಲಿಲ್ಲ ಆರಾಧ್ಯ. ಮೊದಲೆಲ್ಲ ಆರ್ಯನನ್ನು ಕಂಡರೆ ಮಾತನಾಡಲು ಸಹ ಹೆದರುತ್ತಿದ್ದವಳು ಈಗ ಕೊಂಚ ಕೊಂಚ ಮಾತನಾಡುತ್ತಿದ್ದಳು. ಆಗಾಗ ಅವರ ಗ್ಯಾಂಗ್ನೊಂದಿಗೆ ಭೇಟಿಯೂ ಆಗುತ್ತಿತ್ತು. ಅವರೆಲ್ಲ ಇವಳನ್ನು ಸಿಸ್ಟರ್ ಸಿಸ್ಟರ್ ಎಂದು ಕರೆದರೆ ಮೋಕ್ಷ್ ಮಾತ್ರ ಅವಳನ್ನು ಪ್ರೀತಿಯಿಂದ ತಂಗಮ್ಮ ಎಂದು ಕರೆಯುತ್ತಿದ್ದ. ಅವರ ಮಾತುಗಳನ್ನು ಕೇಳಿದಾಗಲೆಲ್ಲ ಅವಳಿಗೆ ಅರುಣ್ ನೆನಪಾಗುತ್ತಿತ್ತು. ಆಗಾಗ ಅವನಿಗೆ ಕಾಲ್ ಮಾಡಿ ಮಾತನಾಡುತ್ತಿದ್ದಳಾದರೂ ಭೇಟಿಯಾಗಿ ವರ್ಷಗಳೇ ಕಳೆದು ಹೋಗಿತ್ತು. ಈಗ ಅರುಣ್ ಅಬ್ರಾಡ್ನಲ್ಲಿ ಓದುತ್ತಿದ್ದರಿಂದ ಇಂಡಿಯಾಗೆ ಬರುತ್ತಿದ್ದೇ ಅಪರೂಪ. ಹಾಗಾಗಿ ತಂಗಿಯನ್ನು ಭೇಟಿಯಾಗಲು ಸಾಧ್ಯವಾಗಿರಲಿಲ್ಲ ಅವನಿಗೆ. ಈ 3 ತಿಂಗಳಲ್ಲಿ ಅವರ ಕೋತಿ ಗ್ಯಾಂಗ್ನೊಂದಿಗೂ ಉತ್ತಮ ಬಾಂಧವ್ಯ ಬೆಳೆದಿತ್ತು. ಮೊದಮೊದಲು ಮೌನ ಗೌರಿಯಾಗಿದ್ದ ಆರಾಧ್ಯ ಈಗ ಪಟಪಟನೆ ಮಾತನಾಡುವುದನ್ನು ಕಲಿತಿದ್ದಳು. ಎಲ್ಲರೊಂದಿಗೆ ಪಟಪಟನೆ ಮಾತನಾಡುತ್ತಿದ್ದಳಾದರೂ ಆರ್ಯ ಬಂದ ಕೂಡಲೇ ಮೌನಕ್ಕೆ ಜಾರಿ ಬಿಡುತ್ತಿದ್ದಳು. ಅದನ್ನು ಆರ್ಯ ಕೂಡ ಗಮನಿಸಿದ್ದ. ಹಾಗಾಗಿಯೇ ಅವಳು ಮಾತನಾಡುವಾಗ ಅವನು ಬಂದರೂ ಕೂಡ ಅವಳ ಕಣ್ಣಿಗೆ ಕಾಣದಂತೆ ಮರೆಯಲಿ ನಿಂತು ಅವಳ ಸುಮಧುರ ಧ್ವನಿಯನ್ನು ಆಲಿಸಿ ಸಂತೋಷಪಡುತ್ತಿದ್ದ. ನಂತರ ಬಂದು ಎಲ್ಲರೊಂದಿಗೆ ಮಾತನಾಡುತ್ತಿದ್ದ. ಮೊದಲೆಲ್ಲ ಆರಾಧ್ಯ ಒಂಟಿಯಾಗಿ ಸಿಕ್ಕರೆ ಸಾಕು, ಯಾರು ಇಲ್ಲದಿರುವುದನ್ನು ಕನ್ಫರ್ಮ್ ಮಾಡಿಕೊಂಡು ಅವಳನ್ನು ಕಾಡಿಸಿ ಪೀಡಿಸಿ ಕೊನೆಗೆ ಅವಳಿಗೊಂದು ಮುತ್ತಿಟ್ಟು I love you ಎಂದು ಹೋಗುತ್ತಿದ್ದಿದ್ದು. ಆದರೆ ಅದೊಂದು ದಿನ ಅವಳನ್ನು ಹೀಗೆ ಪ್ರೀತಿಯಿಂದ ಬಂಧಿಸಿ ಮುದ್ದಾಡುವಾಗ, ಸರ್ ಪ್ಲೀಸ್ ಈ ರೀತಿಯೆಲ್ಲ ಮಾಡಬೇಡಿ, ನನಗೆ ಸ್ವಲ್ಪ ಇಷ್ಟವಾಗಲ್ಲ, ತುಂಬ ಹಿಂಸೆ ಆಗುತ್ತೆ ಎಂದು ಬಿಟ್ಟಿದ್ದಳು. ಅದೇ ಕೊನೆ, ಮತ್ತೆಂದು ಅವಳನ್ನು ಮುಟ್ಟಲು ಸಹ ಹೋಗಿರಲಿಲ್ಲ ಆರ್ಯ. ಆದರೆ ಈಗಲೂ ಕೂಡ ಪ್ರತಿ ಬಾರಿಯೂ ಅವಳಿಗೆ I love you ಎಂದು ಹೇಳುವುದನ್ನು ಮಾತ್ರ ಮರೆಯುತ್ತಿರಲಿಲ್ಲ. ಅವಳಿಗೂ ಅರ್ಥವಾಗಿತ್ತು ತಾನು ಆಡಿದ ಮಾತಿನಿಂದ ಆರ್ಯನಿಗೆ ನೋವಾಗಿದೆ ಎಂದು. ಹಾಗೆ ನೋಡಿದರೆ ಅವಳು ಸಹ ಅವನ ಸ್ಪರ್ಶವನ್ನು ಮಿಸ್ ಮಾಡಿಕೊಳ್ಳುತ್ತಿದ್ದಳು. ಅವನ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ದರೆ ಅದು ಹಿಂಸೆ ಎನಿಸುತ್ತೇನೋ. ಆದರೆ ಅವನು ಅವಳೊಂದಿಗೆ ಸಲುಗೆಯಿಂದ ನಡೆದುಕೊಳ್ಳುವಾಗ ಮಾತ್ರ ನಾವು ಇರದ ಭಾವಗಳು ಉಂಟಾಗುತ್ತಿದ್ದವು. ಅವನ ಎಷ್ಟು ಸಲಿಗೆಯಿಂದ ನಡೆದುಕೊಂಡರೂ ಅವಳಿಗದು ಹಿತವಾಗಿಯೇ ಇರುತ್ತಿತ್ತು. ಅದ್ಯಾಕೆಂದು ಅವಳಿಗೂ ಗೊತ್ತಿಲ್ಲ. ಆದರೆ ಅವನು ಹಾಗೆ ನಡೆದುಕೊಳ್ಳುವಾಗ ಅಕಸ್ಮಾತ್ ಯಾರಾದರೂ ನೋಡಿಬಿಟ್ಟರೆ ಅವನ ಮರ್ಯಾದೆ ಹೋಗುತ್ತೆ ಎಂಬ ಆಲೋಚನೆ ಯಾವಾಗಲೂ ಅವಳ ಮನದಲ್ಲಿ ಕೊರೆಯುತ್ತಿತ್ತು. ಏಕೆಂದರೆ ಅವನಲ್ಲಿ ವಿದ್ಯಾರ್ಥಿಯಾಗಿರಲಿಲ್ಲ, ಬದಲಾಗಿ ಗುರುವಿನ ಸ್ಥಾನದಲ್ಲಿದ್ದ. ಗುರುವಿನ ಸ್ಥಾನದಲ್ಲಿದ್ದು ಹೀಗೆ ನಡೆದುಕೊಂಡು ಯಾರಿಗಾದರೂ ತಿಳಿದರೆ ಸುಮ್ಮನೆ ರಾದಾಂತವಾಗುತ್ತದೆ ಎಂಬ ಕಾರಣಕ್ಕೆ ಅವಳು ಹಾಗೆ ಮಾಡಿದ್ದಳು. ಇತ್ತ ಅಂದು ಅವಳು ಹಾಗೆ ಮಾತನಾಡಿದ್ದು ಆರ್ಯ ಮನಸ್ಸಿಗೆ ಘಾಸಿಯಾಗಿತ್ತು. ಆದರೆ ತಪ್ಪೆಲ್ಲ ತನ್ನದೇ ಎಂಬುದನ್ನು ಅವನು ಅರಿತಿದ್ದ. ಅವಳ ಅನುಮತಿ ಇಲ್ಲದೆ ಅಷ್ಟು ಸಲುಗೆಯಿಂದ ನಡೆದುಕೊಂಡಿದ್ದು ನನ್ನದೇ ತಪ್ಪು. ಇನ್ನು ಮುಂದೆ ಆದಷ್ಟು ಜಾಗರೂಕತೆಯಿಂದ ಇರಬೇಕು. ಅವಳು ತನ್ನ ಪ್ರೀತಿಯನ್ನು ಒಪ್ಪಿಕೊಳ್ಳುವವರೆಗೂ ದುಡುಕಬಾರದು ಎಂದು ಮನದಲ್ಲಿ ನಿಶ್ಚಯಿಸಿಕೊಂಡಿದ್ದ. ಒಟ್ಟಿನಲ್ಲಿ ಅವರಿಬ್ಬರ ನಡುವೆ ಕಂಡು ಕಾಣದಂತಹ ಗೋಡೆಯೊಂದು ಏರ್ಪಟ್ಟಿತು. ಆದರೆ ಇಬ್ಬರ ಮನದಲ್ಲೂ ಒಬ್ಬರ ಮೇಲೊಬ್ಬರಿಗೆ ಪರಸ್ಪರ ಗೌರವ ಹಾಗೂ ಪ್ರೀತಿ ಇತ್ತು. ಪ್ರತಿ ತಿಂಗಳು ಅವಳು ಋತುಚಕ್ರದ ಸಮಯದಲ್ಲಿ ಹುಷಾರಿಲ್ಲದೆ ಮಲಗಿದಾಗ ಅರ್ಥ ಬಂದು ಅವಳನ್ನು ಮಾತನಾಡಿಸಿಕೊಂಡು ಹೋಗುತ್ತಿದ್ದಳು. ಅವಳನ್ನು ಪಿಕ್ ಅಂಡ್ ಡ್ರಾಪ್ ಮಾಡುವ ನೆಪದಲ್ಲಿ ಆರ್ಯ ಕೂಡ ಅವಳೊಂದಿಗೆ ಬರುತ್ತಿದ್ದ. ಪ್ರತಿ ಬಾರಿ ಬರುವಾಗಲೂ ಅವಳಿಗೆ ಇಷ್ಟವಾಗುವ ಚಾಕ್ಲೇಟ್ಗಳನ್ನು ತರುತ್ತಿದ್ದ. ಆದರೆ ಅದನ್ನು ಆರಾಧ್ಯಗೆ ಕೊಡುತ್ತಿದ್ದಿದ್ದು ಮಾತ್ರ ಅರ್ಥ. ಹೀಗೆ ಒಮ್ಮೆ ಅವಳನ್ನು ನೋಡಲು ಬಂದಾಗ ಆರಾಧ್ಯ ನಿದ್ದೆ ಹೋಗಿದ್ದಳು. ಅವಳ ರೂಮ್ಗೆ ಹೋಗಿ ಅವಳನ್ನು ನೋಡಿ ಚಾಕ್ಲೇಟ್ಗಳನ್ನು ಪಕ್ಕದ ಟೇಬಲ್ ಮೇಲಿಟ್ಟ ಅರ್ಥ ಆರ್ಯನನ್ನು ಅಲ್ಲಿಯೇ ಬಿಟ್ಟು ರೂಮ್ನಿಂದ ಹೊರಬಂದಿದ್ದಳು. ಅವಳ ಪಕ್ಕ ಕುಳಿತ ಆರ್ಯ ಅವಳ ಬಾಡಿದ ಮುಖ ನೋಡಿ ಬೇಸರಗೊಂಡಿದ್ದ.
ಒಮ್ಮೆ ಅವಳ ತಲೆ ಸವರಿದವನು, ನಿನ್ನನ್ನು ಹೀಗೆ ನೋಡೋಕ್ಕಾಗ್ತಿಲ್ಲ ಕಣೆ, ಪ್ಲೀಸ್ ಬೇಗ ಹುಷಾರಾಗಿ ಬಾ. ಹೀಗೆ ನೀನು ಪ್ರತಿ ತಿಂಗಳು ನೋವು ಅನುಭವಿಸುತ್ತಾ ಮಲಗಿದರೆ ನನಗೆ ಎಷ್ಟು ಸಂಕಟವಾಗುತ್ತೆ ಗೊತ್ತಾ? ಈ ಸಮಯದಲ್ಲಿ ಸದಾ ನಿನ್ನ ಜೊತೆಗೆ ಇರಬೇಕು, ನಿನ್ನನ್ನು ಆರೈಕೆ ಮಾಡಿ ಸಹ ಚೆನ್ನಾಗಿ ನೋಡಿಕೊಳ್ಳಬೇಕು ಅಂತೆಲ್ಲ ಆಸೆ ಆಗುತ್ತೆ. ಆದರೆ ಏನು ಮಾಡುವುದು, ನಾನು ಹತ್ತಿರ ಬಂದರೆ ಸಾಕು, ನೀನು ದೂರ ಹೋಗ್ತೀಯ. ಇನ್ನು ಎಷ್ಟು ದಿನ ಈ ದೂರ ಹರು? ಆದಷ್ಟು ಬೇಗ ನನ್ನ ಪ್ರೀತಿಯನ್ನು ಒಪ್ಪಿಕೊಂಡು ಬಿಡ, ನಿನ್ನನ್ನು ರಾಣಿಯ ಹಾಗೆ ನೋಡಿಕೊಳ್ತೀನಿ. ಒಮ್ಮೊಮ್ಮೆ ಭಯವಾಗುತ್ತೆ ಕಣೆ, ಎಲ್ಲಿ ನಿನ್ನನ್ನು ಕಳೆದುಕೊಂಡು ಬಿಡ್ತೀನೋ ಅಂತ. ತಡವಾದರೂ ಪರವಾಗಿಲ್ಲ, ನನ್ನನ್ನು ನಿರಾಕರಿಸದೆ ಒಪ್ಪಿಕೊಂಡು ಬಿಡಿ ಸಾಕು. ನೀನಿಲ್ಲದೆ ಬದುಕೋ ಶಕ್ತಿ ನನಗಿಲ್ಲ ಕಣೆ, ನೀನು ಯಾವತ್ತೂ ನನ್ನ ಬಿಟ್ಟು ಹೋಗಲ್ಲ ಅಲ್ಲವಾ ಎಂದು ಮತ್ತಿನ್ನೇನು ಹೇಳುವ ಸಮಯಕ್ಕೆ ಅರ್ಥ ಕರೆದಿದ್ದರಿಂದ ಅವಳ ಹಣೆಗೊಂದು ಹೂ ಮುತ್ತಿಟ್ಟು ಲವ್ you so much ಕಣೋ ಮುದ್ದು ಎಂದು ಹೇಳಿ ಅಲ್ಲಿಂದ ಹೊರಟಿದ್ದ. ಅವನು ಹೋದ ಕೂಡಲೇ ಎದ್ದು ಕುಳಿತ ಆರಾಧ್ಯ ಅವನ ಒಂದೊಂದು ಮಾತುಗಳನ್ನು ಮೆಲುಕು ಹಾಕುತ್ತಿದ್ದಳು. ಹೌದು, ಅವನು ಅವಳ ತಲೆ ಸವರಿದಾಗಲೇ ಅವಳಿಗೆ ಎಚ್ಚರವಾಗಿತ್ತು. ಆದರೆ ಕಣ್ಣು ಬಿಡದೆ ಅವನ ಮಾತುಗಳಿಗೆ ಕಿವಿಯಾಗಿದ್ದಳು. ಅವನ ಆಡಿದ ಒಂದೊಂದು ಮಾತು ಅವಳ ಹೃದಯದ ಆಳಕ್ಕಿಳಿದಿತ್ತು. ಅವಳ ಮನಸ್ಸು ಅವನ ಪ್ರೀತಿಗೆ ಸೋತು ಹೋಗಿದ್ದರೆ ಅವಳ ಬುದ್ಧಿ ಮಾತ್ರ ಪ್ರೀತಿ ಎಂಬುದು ಮಾಯೆ ಇದ್ದಂತೆ, ಅದರಲ್ಲಿ ಸಿಲುಕಬೇಡ, ಯಾವ ಸ್ನೇಹ ಸಂಬಂಧಗಳು ಇಲ್ಲದೆ ಬದುಕುವುದನ್ನು ಕಲಿಯಬೇಕು ನೀನು ಎಂದು ಅವಳನ್ನು ಎಚ್ಚರಿಸಿತು. ಅವಳು ಚಿಕ್ಕಮಗಳೂರಿಗೆ ಬರುವ ಮುನ್ನವೇ ಯಾವುದೇ ಕಾರಣಕ್ಕೂ ಯಾರನ್ನು ಹಚ್ಚಿಕೊಳ್ಳಬಾರದೆಂದು ನಿರ್ಧರಿಸಿಯೇ ಇಲ್ಲಿಗೆ ಬಂದಿದ್ದಳು. ಆದರೆ ಅರ್ಥ, ಸ್ನೇಹ ಹಾಗೂ ಆರ್ಯನ ಪ್ರೀತಿ ಅವಳನ್ನು ಗೊಂದಲದಲ್ಲಿ ಸಿಲುಕುವಂತೆ ಮಾಡಿತು. ಮನಸ್ಸು ಆರ್ಯ ಕಡೆಗೆ ಎಳೆಯುತ್ತಿದ್ದರೂ ಕೂಡ ಎಲ್ಲರಿಂದ ವಿಮುಖಳಾಗಿ ಒಂಟಿಯಾಗಿ ಬದುಕುವುದೇ ಒಳಿತು ಎಂದು ಹೇಳಿತು ಅವಳ ಬುದ್ಧಿ. ನಾಳೆಯಿಂದ ಸಾಧ್ಯವಾದಷ್ಟು ಅರ್ಥಳಿಂದ ಕೂಡ ದೂರವಿರಬೇಕು ಎಂದುಕೊಂಡಳಾದರೂ ಅದು ಕೂಡ ಸುಲಭವಿರಲಿಲ್ಲ. ಇವಳು ಎಷ್ಟೇ ದೂರ ಉಳಿದರೂ ಅರ್ಥ ಅವಳನ್ನು ಒಂಟಿಯಾಗಿರಲು ಬಿಡುವುದಿಲ್ಲ ಎಂಬ ವಿಷಯ ಅವಳಿಗೂ ತಿಳಿದಿತ್ತು. ಮರುದಿನದಿಂದ ಅರ್ಥ ಹಾಗೂ ಆರ್ಯನಿಂದ ದೂರವಿರಲು ನಿರ್ಧರಿಸಿ ಮನೆಯಿಂದ ಹೊರಟಿದ್ದಳು ಆರಾಧ್ಯ. ಆದರೆ ಅವಳು ಕ್ಯಾಂಪಸ್ಗೆ ಬಂದ ಕೂಡಲೇ ಅವಳ ಕಣ್ಗಳು ಹುಡುಕಿದ್ದು ಮಾತ್ರ ಆರ್ಯನನ್ನು. ಸ್ವಲ್ಪ ಸಮಯ ಅವನಿಗಾಗಿ ಹುಡುಕಿದವಳು ನಂತರ ತನ್ನ ನಡೆಗೆ ತಾನೇ ಬೈದುಕೊಂಡು ಕ್ಲಾಸ್ಗೆ ಹೋಗಿದ್ದಳು. ಅವಳು ಬಂದ ಕೂಡಲೇ ಎಂದಿನಂತೆ ಅರ್ಥ ಬಂದು ಅವಳನ್ನು ಮಾತನಾಡಿಸಿದಾಗ ಮೊದಲು ಅವಳಿಗೆ ಸ್ಪಂದಿಸಲು ಹೊರಟವಳು ನಂತರ ತನಗೆ ತಾನೇ ಕಡಿವಾಣ ಹಾಕಿಕೊಂಡಿದ್ದಳು. ಅಂದಿನ ದಿನ ಆರ್ಯ ಕಾಲೇಜ್ಗೆ ಬಂದಿರಲಿಲ್ಲ. ಸಂಜೆಯ ವೇಳೆಗಾಗಲೇ ಆರ್ಯನ ಅನುಪಸ್ಥಿತಿ ಅವಳನ್ನು ಕಾಡಲು ಆರಂಭಿಸಿತು. ಮುಂದಿನ 3 ದಿನಗಳು ಕೂಡ ಆರ್ಯ ಕಾಲೇಜ್ಗೆ ಬರದೇ ಇದ್ದಾಗ ಒಳಗೊಳಗೆ ಚಡಪಡಿಸತೊಡಗಿದಳು ಆರಾಧ್ಯ. ಹಾಗೆಂದು ಅವನ ಬಗ್ಗೆ ಅಪ್ಪಿತಪ್ಪಿಯೂ ಅರ್ಥ ಬಳಿ ಕೇಳಿರಲಿಲ್ಲ. ಹಾಗೆ ನೋಡಿದರೆ ಈ 3 ದಿನಗಳಲ್ಲಿ ಅವಳು ಸಂಪೂರ್ಣ ಮೌನಿಯಾಗಿ ಬಿಟ್ಟಿದ್ದಳು. ಅರ್ಥ ಅವಳನ್ನು ಮಾತನಾಡಿಸಿದರೂ ಕೂಡ ಎಷ್ಟು ಬೇಕೋ ಅಷ್ಟೇ ಮಾತನಾಡುತ್ತಿದ್ದಳು. ಅರ್ಥಗೆ ಅವಳ ವರ್ತನೆ ವಿಚಿತ್ರ ಎನಿಸಿದರೂ ಬಹುಶಃ ಅಣ್ಣನನ್ನು ಮಿಸ್ ಮಾಡಿಕೊಳ್ಳುತ್ತಿರಬೇಕು, ಅದಕ್ಕೆ ಹೀಗಿದ್ದಾಳೆ ಎಂದುಕೊಂಡಳು. ಹಾಗೂ ಅದನ್ನು ಆರ್ಯನಿಗೂ ಸಹ ತಿಳಿಸಿದಳು. ಆರ್ಯ ಕಾಲೇಜ್ ಸೇರಿದ್ದರೂ ತನ್ನ ತಂದೆಯ ವ್ಯವಹಾರದಲ್ಲಿಯೂ ಕೂಡ ಸಹಾಯ ಮಾಡುತ್ತಿದ್ದ. ಇಲ್ಲಿಂದಲೇ ಕಂಪನಿಗೆ ವ್ಯವಹಾರಗಳನ್ನು ಗೈಡ್ ಮಾಡುತ್ತಿದ್ದ. ತೀರಾ ಅಗತ್ಯ ಎನಿಸಿದಾಗ ಮಾತ್ರ ಬೆಂಗಳೂರಿಗೆ ಹೋಗಿ ಕಂಪನಿಗೆ ಭೇಟಿ ಕೊಡುತ್ತಿದ್ದ.
ಈಗ ಕೂಡ ಅವನು ಹೋಗಿದ್ದು ವ್ಯವಹಾರಕ್ಕೆ ಸಂಬಂಧಿಸಿದ ಹಾಗಿತ್ತು. ಮುಂಬೈನಲ್ಲಿ ನಡೆಯುತ್ತಿದ್ದ ಬಿಸಿನೆಸ್ ಕಾನ್ಫರೆನ್ಸ್ಗೆ ಎಂದು ತನ್ನ ಕಂಪನಿಯ ಪರವಾಗಿ ಹೋಗಿದ್ದ ಆರ್ಯ. ಹಾಗೆ ನೋಡಿದರೆ ಈ ಕಾನ್ಫರೆನ್ಸ್ಗೆ ಅವನ ತಂದೆ ಹೋಗಬೇಕಿತ್ತು. ಆದರೆ ಕೊನೆ ಗಳಿಗೆಯಲ್ಲಿ ಅವರ ಆರೋಗ್ಯ ಕೈಕೊಟ್ಟಿದ್ದರಿಂದ ಅವನೇ ಹೋಗಬೇಕಾಯಿತು. ಅಲ್ಲಿಗೆ ಹೋದ ಮೇಲೆ ಆರಾಧ್ಯಳನ್ನು ನೆನೆಯದ ಕ್ಷಣವೇ ಇರಲಿಲ್ಲ. ಅವಳನ್ನು ಬಹಳವೇ ಮಿಸ್ ಮಾಡಿಕೊಂಡಿದ್ದ. ಯಾವಾಗ ವಾಪಸ್ ಹೋಗ್ತೀನೋ, ಅವಳನ್ನು ನೋಡ್ತೀನೋ ಎಂಬ ಚಡಪಡಿಕೆ ಶುರುವಾಗಿತ್ತು. ಅದರಲ್ಲೂ ಅರ್ಥ ಕಾಲ್ ಮಾಡಿ ನೀನು ಇಲ್ಲ ಅಂತ ಆರಾಧ್ಯ ತುಂಬ ಬೇಸರ ಮಾಡಿಕೊಂಡಿದ್ದಾಳೆ ಎಂದು ಹೇಳಿದ ಮೇಲಂತೂ ಅವಳನ್ನು ನೋಡುವ ಕಾತುರ ಹೆಚ್ಚಾಗಿತ್ತು. 3 ದಿನಗಳ ಕಾನ್ಫರೆನ್ಸ್ ಮುಗಿಸಿ ಬಂದವನಿಗೆ ಮರುದಿನ ಭಾನುವಾರ ಎಂಬುದು ನೆನಪಾಗಿ ಬೇಸರವಾಗಿತ್ತು. ಕೊನೆಗೆ ಅರ್ಥ ಪ್ಲಾನ್ ಮಾಡಿ ಆರಾಧ್ಯಳನ್ನು ಶಾಪಿಂಗ್ ಎಂದು ಹೊರಗೆ ಕರೆದುಕೊಂಡು ಬಂದು ಆರ್ಯನಿಗೆ ವಿಷಯ ತಿಳಿಸಿದಳು. ಶಾಪಿಂಗ್ ಎಲ್ಲ ಮುಗಿಯುವ ವೇಳೆಗೆ ಆರ್ಯ ಕೂಡ ಅವರನ್ನು ಕೂಡಿಕೊಂಡಿದ್ದ. ತುಂಬ ದಿನಗಳ ನಂತರ ಒಬ್ಬರನ್ನೊಬ್ಬರು ನೋಡಿದ ಖುಷಿಯಲ್ಲಿದ್ದರು ಆರ್ಯ ಹಾಗೂ ಆರಾಧ್ಯ. ಇದೇ ಮೊದಲ ಬಾರಿಗೆ ಆರಾಧ್ಯಳ ಮುಖದಲ್ಲಿ ತನಗಾಗಿ ಕಂಡ ಮುಗುಳ್ನಗೆ ಅವನಲ್ಲಿ ಹೊಸ ಹುಮ್ಮಸ್ಸನ್ನು ತುಂಬಿತ್ತು. 4 ದಿನಗಳ ನಂತರ ಆರ್ಯನ ನೋಡಿದ ಅವಳ ಮನ ಚಿಟ್ಟೆಯಂತೆ ಹಾರಿತು. ಅದೇ ಸಮಯಕ್ಕೆ ಅವರ ಕೋತಿ ಗ್ಯಾಂಗ್ ಕೂಡ ಅಲ್ಲಿಗೆ ಬಂದು ಜಾಯಿನ್ ಆಗಿದ್ದರು. ಎಲ್ಲರೂ ಒಂದು ರೌಂಡ್ ಚಾಟ್ ತಿಂದು ಮೂವಿಗೆ ಹೋಗಲು ನಿರ್ಧರಿಸಿದ್ದರು. ಆರಾಧ್ಯಗೆ ಮೂವಿಯಲ್ಲಿ ಅಷ್ಟೇನೂ ಆಸಕ್ತಿ ಇಲ್ಲದಿದ್ದರೂ ತುಂಬ ದಿನಗಳ ನಂತರ ಆರ್ಯನೊಂದಿಗೆ ಕಾಲ ಕಳೆಯಲು ಸಿಕ್ಕ ಅವಕಾಶವನ್ನು ಕಳೆದುಕೊಳ್ಳಲು ಅದೇಕೋ ಮನಸ್ಸು ಒಪ್ಪಲಿಲ್ಲ. ಎಲ್ಲರೂ ಡಿಸ್ಕಸ್ ಮಾಡಿ ಕೊನೆಗೆ ಯಾವುದೋ ಒಂದು RR ಮೂವಿಗೆ ಹೋಗಲು ನಿರ್ಧರಿಸಿದ್ದರು. ಅದರಂತೆ ಟಿಕೆಟ್ ಕೂಡ ತಂದಾಗಿತ್ತು. ಮೋಕ್ಷಿ, ಸಂತು, ಅಭಿ, ಅಶು ಸಾಲಾಗಿ ಕುಳಿತರೆ ಅವರ ಪಕ್ಕ ಅರ್ಥ ಹಾಗೂ ಆರಾಧ್ಯ ಕುಳಿತಿದ್ದರು. ಆರಾಧ್ಯ ಪಕ್ಕ ಆರ್ಯ ಕುಳಿತಿದ್ದ. ಮೊದಮೊದಲು ಹೇಗೋ ಮೂವಿ ನೋಡಿದ ಆರಾಧ್ಯಗೆ ದೆವ್ವ ಎಂಟರ್ ಆಗುತ್ತಿದ್ದಂತೆ ಭಯವಾಗಲು ಶುರುವಾಗಿತ್ತು. ಭಯದಿಂದ ಅರ್ಥಾಳ ಕೈ ಹಿಡಿದುಕೊಂಡು ಕುಳಿತರೆ, ಕೈ ಬಿಡು ಆರು, ಹೀಗೆ ಕೈ ಹಿಡಿದುಕೊಂಡರೆ ಮೂವಿ ನೋಡೋ ಇಂಟ್ರೆಸ್ಟೇ ಹೊರಟು ಹೋಗುತ್ತೆ, ಹೀಗೆಲ್ಲ ಕೈ ಹಿಡಿದುಕೊಂಡು ಡಿಸ್ಟರ್ಬ್ ಮಾಡಬೇಡ ಎಂದು ಬೇಕೆಂದೇ ಅಂದಿದ್ದಳು. ಅವಳು ಹಾಗೆ ಹೇಳಿದ ಮೇಲೆ ಎಷ್ಟೇ ಭಯವಾದರೂ ಅವಳ ಕೈ ಹಿಡಿದುಕೊಳ್ಳದೆ ಸೀಟ್ನ ಹ್ಯಾಂಡಲ್ ಹಿಡಿದುಕೊಂಡು ಭಯದಲ್ಲಿ ನಡುಗುತ್ತಾ ಕುಳಿತು ಬಿಟ್ಟಳು. ಒಂದೊಮ್ಮೆ ಯಾಕಾದರೂ ಇವಳ ಜೊತೆಗೆ ಬಂದೆನೋ ಎನಿಸದೇ ಇರಲಿಲ್ಲ. ಮಧ್ಯದಲ್ಲೇ ಎದ್ದು ಹೋಗೋಣವೆಂದರೆ ಒಬ್ಬಳೇ ಹೋಗಲು ಒಂದು ರೀತಿಯ ಭಯ ಕಾಡುತ್ತಿತ್ತು. ಪಕ್ಕದಲ್ಲಿ ಕುಳಿತಿದ್ದ ಆರ್ಯನಿಗೆ ಅವಳ ಪರಿಸ್ಥಿತಿ ಅರ್ಥವಾಗಿತ್ತು. ನಡುಗುತ್ತಿರುವ ಅವಳ ಕೈಗಳ ಮೇಲೆ ತನ್ನ ಕೈ ಇಟ್ಟು ಕಣ್ಣಲ್ಲೇ ಸಮಾಧಾನ ಹೇಳಿದ. ಸಮಯ ಕಳೆದಂತೆ ಅವಳ ತೋಳನ್ನು ಗಟ್ಟಿಯಾಗಿ ಹಿಡಿದುಕೊಂಡವಳು ಕಣ್ಣು ಮುಚ್ಚಿ ಅವನ ಭುಜಕ್ಕೊರಗಿ ಕುಳಿತು ಬಿಟ್ಟಿದ್ದಳು. ಇಂಟರ್ವಲ್ ಬಿಡುತ್ತಿದ್ದಂತೆ ಇನ್ನೂ ನನ್ನಿಂದ ಈ ಮೂವಿ ನೋಡಲು ಸಾಧ್ಯವಿಲ್ಲ ಎಂದರಿತವಳು ಮನೆಗೆ ಹೋಗಲು ನಿರ್ಧರಿಸಿದ್ದಳು. ಆದರೆ ಅದಾಗಲೇ ಹೊರಗೆ ಕತ್ತಲು ಆವರಿಸಿತು. ಬರುವಾಗ ಅರ್ಥ ಜೊತೆಗೆ ಬಂದಿದ್ದರಿಂದ ಅವಳ ಸ್ಕೂಟಿ ಕೂಡ ಮನೆಯಲ್ಲಿಯೇ ಬಿಟ್ಟು ಬಂದಿದ್ದಳು. ಹಾಗಾಗಿ ಈಗ ಹಿಂತಿರುಗಿ ಹೋಗಲು ಅರ್ಥಳನ್ನೇ ಆಶ್ರಯಿಸಬೇಕಿತ್ತು ಅಥವಾ ಕ್ಯಾಬ್ ಮಾಡಿಕೊಂಡು ಹೋಗಬೇಕಿತ್ತು. ಮೊದಲೇ ದೆವ್ವದ ಸಿನಿಮಾ ನೋಡಿ ಎದರಿದ್ದವಳಿಗೆ ಈ ಕತ್ತಲಲ್ಲಿ ಒಬ್ಬಳೆ ಕ್ಯಾಬ್ನಲ್ಲಿ ಹೋಗುವಷ್ಟು ಧೈರ್ಯವಿರಲಿಲ್ಲ. ಆದರೆ ಅರ್ಥಗೆ ಅರ್ಧ ಸಿನಿಮಾ ಬಿಟ್ಟು ಹೋಗಲು ಇಷ್ಟವಿರಲಿಲ್ಲ. ಹಾಗಾಗಿ ಪ್ಲೀಸ್ ಆರು, ಇನ್ನೊಂದು ಗಂಟೆ ಈಗ ಮ್ಯಾನೇಜ್ ಮಾಡು, ಆಮೇಲೆ ನಾನೇ ನಿನ್ನನ್ನು ಮನೆಗೆ ಡ್ರಾಪ್ ಮಾಡ್ತೀನಿ ಎಂದು ಗದರಿದವನ ಮಾತಿಗೆ ಹಬ್ಬ ಬಾಯಿ ಬಿಟ್ಟರೆ ಬೈಯೋದೇ ಕೆಲಸ.
ಅದನ್ನು ಸ್ವಲ್ಪ ಪ್ರೀತಿಯಿಂದ ಹೇಳಿದ್ದರೆ ನಿಮ್ಮ ಗಂಟೇನು ಸವೆದು ಹೋಗುತ್ತಿತ್ತಾ ಎಂದು ಮನದಲ್ಲೇ ಅವನಿಗೆ ಬೈದುಕೊಳ್ಳುತ್ತಾ ಬೈಕ್ ಹತ್ತಿದಳು. ಬೈಕ್ನಲ್ಲಿ ಒಂದು ಸೈಡ್ ಕೂತವಳ ಕಂಡು, ನೀನು ಹೀಗೆ ಒಂದು ಸೈಡ್ ಕೂತರೆ ನನಗೆ ಬ್ಯಾಲೆನ್ಸ್ ಮಾಡೋಕ್ಕೋಗಲ್ಲ ಎಂದು ಗಡುಸಾಗಿ ಹೇಳಿದವನ ಮಾತಿಗೆ ಸೊಲ್ಲೆತ್ತದೆ ಎರಡು ಕಡೆ ಕಾಲು ಹಾಕಿ ಕುಳಿತವಳು ಅವನು ಒಂದು ಭುಜದ ಮೇಲೆ ತನ್ನ ಕೈ ಇಟ್ಟಿದ್ದಳು. ಆದರೆ ನಮ್ಮ ಹುಡುಗನಿಗೆ ಗಾಡಿ ಮುಂದೆ ಹೋಗಲು ಅದು ಸಾಕಾಗಲಿಲ್ಲ. ಅದಕ್ಕೆ ಹೀಗೆ ಹಿಡಿದುಕೊಂಡರೆ ಯಾವುದಾದರೂ ಹಂಪ್ಸ್ ಬಂದಾಗ ಬಿದ್ದು ಹೋಗ್ತೀಯ ಅಷ್ಟೆ, ಸರಿಯಾಗಿ ಹಿಡಿದುಕೊಂಡು ಕೂರು ಎಂದಿದ್ದ. ಅವನ ಮಾತಿಗೆ ಅವಳ ಕೈಯನ್ನು ಅವನ ಸೊಂಟದ ಬಳಿ ತೆಗೆದುಕೊಂಡು ಹೋದವಳು ಸಂಕೋಚದಿಂದ ಮತ್ತೆ ಕೈಯನ್ನು ಹಿಂದೆ ತೆಗೆದುಕೊಳ್ಳಬೇಕು ಎನ್ನುವಷ್ಟರಲ್ಲಿ ಅದನ್ನು ನೋಡಿದ ಆರ್ಯ ತಾನೇ ಅವಳ ಕೈ ಹಿಡಿದು ತನ್ನ ಸೊಂಟಕ್ಕೆ ಸುತ್ತಿಕೊಂಡಿದ್ದ. ತುಂಬ ದಿನಗಳ ನಂತರ ಆದ ಅವನ ಸ್ಪರ್ಶಕ್ಕೆ ನವಿರಾಗಿ ಕಂಪಿಸಿದ್ದಳು ಆರಾಧ್ಯ. 3 ದಿನಗಳ ಹಿಂದೆ ಅವನಿಂದ ದೂರ ಇರಬೇಕೆಂದುಕೊಂಡವಳು ಇಂದು ಅವನ ಸನಿಹಕ್ಕೆ ಸ್ಪರ್ಶಕ್ಕೆ ಸೋತು ಹೋಗಿದ್ದಳು. ಅವಳ ಎದೆಬಡಿತ ಅವನಿಗೂ ಕೇಳುವಷ್ಟು ಜೋರಾಗಿತ್ತು. ಹೀಗೆ ಅವನ ತಬ್ಬಿಕೊಂಡು ಬೈಕ್ನಲ್ಲಿ ಹೋಗುತ್ತಿದ್ದರೆ ಒಂದು ಕ್ಷಣ ಕಾಲ ಹೀಗೆ ನಿಲ್ಲಬಾರದೆ ಎಂದೆನಿಸದೇ ಇರಲಿಲ್ಲ ಆರಾಧ್ಯಗೆ. ಒಂದು ರೀತಿಯ ಸಂಭ್ರಮ ಮನೆ ಮಾಡಿತ್ತು ಅವಳಲ್ಲಿ. ಅವನ ಸನಿಹ ಕುಳಿತು ಬಂದವಳಿಗೆ ಮನೆ ತಲುಪಿದ್ದೇ ತಿಳಿಯಲಿಲ್ಲ. ಅವನು ಎಚ್ಚರಿಸಿದಾಗಲೇ ಅವಳು ವಾಸ್ತವಕ್ಕೆ ಬಂದಿದ್ದು. ಇಂದಿನ ಅವನ ಜೊತೆಗಿನ ಪಯಣ ಒಂದು ರೀತಿ ಉಲ್ಲಾಸ ಕೊಟ್ಟಿತ್ತು ಅವಳಿಗೆ. ಸ್ವಲ್ಪ ಸಮಯದ ಹಿಂದೆ ಇದ್ದ ಭೂತದ ಭಯ ಮಾಯವಾಗಿ ಅವನ ಪ್ರೀತಿಯ ಮಾಯೆಯಲ್ಲಿ ಕಳೆದು ಹೋಗಿದ್ದಳು ಹುಡುಗಿ. ಅವನು ಹೋಗುವ ಮುನ್ನ ಅವಳಿಗೆ I love you ಹೇಳುವುದನ್ನು ಮಾತ್ರ ಮರೆಯಲಿಲ್ಲ. ಅವನು ಹೋಗಿ ತುಂಬ ಹೊತ್ತಾದರೂ ಅವನು ಹೋದ ದಾರಿಯನ್ನೇ ನೋಡುತ್ತಾ ನಿಂತು ಬಿಟ್ಟಿದ್ದಳು. ಕೆಲಸದ ಶಾರದಮ್ಮ ಬಂದು ಎಚ್ಚರಿಸಿದಾಗಲೇ ಅವಳಿಗೂ ತಾನೇ ಎಲ್ಲಿರುವೆ ಎಂಬ ಅರಿವಾಗಿತ್ತು. ಕೊನೆಗೆ ಶಾರದಮ್ಮನ ಒತ್ತಾಯಕ್ಕೆ ಒಂದೆರಡು ತುತ್ತು ಹೊಟ್ಟೆಗೆ ಇಳಿಸಿ ರೂಮ್ ಸೇರಿದವಳಿಗೆ ಆರ್ಯ ಜೊತೆ ಕಳೆದ ಒಂದೊಂದು ಕ್ಷಣವೂ ಖುಷಿ ಕೊಟ್ಟಿದ್ದರೂ 3 ದಿನಗಳ ಕೆಳಗೆ ಅವಳು ತೆಗೆದುಕೊಂಡ ನಿರ್ಧಾರ ಅವಳಿಗೆ ನೆನಪಿರಲಿಲ್ಲ. ಅವನ ಪ್ರೀತಿಯ ಮುಂದೆ ಇಡೀ ಪ್ರಪಂಚವನ್ನೇ ಮರೆತು ಬಿಟ್ಟಿದ್ದಳು ಹುಡುಗಿ. ಈ ಮಧ್ಯೆ ಕಾಲೇಜಿನಲ್ಲಿ ಕಲ್ಚರಲ್ ಡೇ ನಡೆಸಲು ಸಿದ್ಧತೆಗಳು ಭರದಿಂದ ಸಾಗಿದ್ದವು. ಆರಾಧ್ಯಗೂ ಮೊದಲಿನಿಂದಲೂ ಡ್ಯಾನ್ಸ್ ಎಂದರೆ ತುಂಬ ಇಷ್ಟ. ಆದರೆ ಸ್ಟೇಜ್ ಮೇಲೆ ಮಾಡೋಕೆ ಒಂಥರ ಭಯ. ಹಾಗಾಗಿ ಅವಳಿಗೆ ಡ್ಯಾನ್ಸ್ ಮಾಡಲು ಇಷ್ಟವಿದ್ದರೂ ತನ್ನ ಹೆಸರು ಕೊಡದೆ ಕಲ್ಚರಲ್ ಪ್ರೋಗ್ರಾಮ್ಗಾಗಿ ಹೆಸರು ಕೊಟ್ಟು ಪ್ರಾಕ್ಟೀಸ್ನಲ್ಲಿ ತೊಡಗಿದ್ದವರ ನೋಡುತ್ತಾ ತಾನು ನಿಂತಲ್ಲಿಯೇ ಅವರ ಮ್ಯೂಸಿಕ್ಗೆ ತಾಳ ಹಾಕುತ್ತಾ ಮೈ ಮರೆತಿದ್ದಳು. ಅವಳ ಚಲನವಲನಗಳ ಮೇಲೆ ಕಣ್ಣಿಟ್ಟಿದ್ದ ಆರ್ಯನಿಗೆ ಅವಳಿಗೆ ಡ್ಯಾನ್ಸ್ ಬಗ್ಗೆ ಇದ್ದ ಆಸಕ್ತಿ ಗಮನಕ್ಕೆ ಬಂದಿತ್ತು. ಅದು ಅಲ್ಲದೆ ಅವನು ಅವಳನ್ನು ಮೊದಲ ಬಾರಿ ನೋಡಿದಾಗಲೇ ಅವಳ ಡ್ಯಾನ್ಸನ್ನು ಮೆಚ್ಚಿಕೊಂಡಿದ್ದ. ಅವನು ಸಹ ಕಲ್ಚರಲ್ ಪ್ರೋಗ್ರಾಮ್ ಕಮ್ಯುನಿಟಿಯಲ್ಲಿ ಇದ್ದಿದ್ದರಿಂದ ದಿನವೂ ಅವಳು ಬಂದು ಆಸೆಗಳಿಂದ ಡ್ಯಾನ್ಸ್ಗಳನ್ನು ನೋಡುವುದು ಅವನ ಗಮನಕ್ಕೂ ಬಂದಿತ್ತು. ಅಷ್ಟಕ್ಕೂ ಅದು ಕೇವಲ ಕಲ್ಚರಲ್ ಡೇ ಅಷ್ಟೇ ಆಗಿರಲಿಲ್ಲ, ಇಂಟರ್ ಕಾಲೇಜ್ ಡ್ಯಾನ್ಸ್ ಕಾಂಪಿಟೇಷನ್ಗೆ ಸ್ಪರ್ಧಿಗಳನ್ನು ಸೆಲೆಕ್ಟ್ ಮಾಡುವ ವೇದಿಕೆ ಕೂಡ ಆಗಿತ್ತು. ಹಾಗಾಗಿ ಕ್ಲಾಸ್ಗಳ ನಡುವೆಯೇ ಒಂದು ರೀತಿ ಜಗಲ್ಬಂದಿಯ ಹಾಗೆ ಪ್ರೋಗ್ರಾಂ ನಡೆಯುತ್ತಿತ್ತು. ಇದರಲ್ಲಿ ಆರಾಧ್ಯ ಭಾಗವಹಿಸಿದರೆ ಖಂಡಿತವಾಗಿಯೂ ಗೆಲ್ಲುತ್ತಾಳೆಂಬ ನಂಬಿಕೆ ಆರ್ಯನಿಗಿತ್ತು.
ಅದು ಅಲ್ಲದೆ ಅವಳ ಕ್ಲಾಸ್ನ ಲೆಕ್ಚರರ್ ಅವನೇ ಆಗಿದ್ದರಿಂದ ಹೇಗಾದರೂ ಮಾಡಿ ಅವಳಲ್ಲಿರುವ ಹಿಂಜರಿಕೆಯನ್ನು ಹೋಗಲಾಡಿಸಿ ಅವಳು ಸಹ ಕಲ್ಚರಲ್ ಡೇಗೆ ಪ್ರೋಗ್ರಾಂ ಕೊಡುವಂತೆ ಮಾಡಬೇಕು ಎಂದು ಮನದಲ್ಲಿ ನಿರ್ಧರಿಸಿದ್ದ. ಅದೇ ವಿಷಯ ಮಾತನಾಡಲು ಅಂದು ಸಂಜೆ ಅವಳ ಕ್ಲಾಸ್ ಮುಗಿದ ಕೂಡಲೇ ಅವಳೊಂದಿಗೆ ಮಾತನಾಡಲು ಪಕ್ಕದ ಪಾರ್ಕ್ಗೆ ಅವಳನ್ನು ಕರೆದುಕೊಂಡು ಬಂದಿದ್ದ. ಎಷ್ಟು ಹೊತ್ತಾದರೂ ಅವನು ಏನು ಹೇಳದೇ ಇದ್ದಾಗ, ಸರ್ ಏನೋ ಮಾತನಾಡಬೇಕು ಅಂದ್ರಿ ಎಂದು ಕೇಳಿದಳು. ಕಲ್ಚರಲ್ ಡೇಗೆ ನಿನ್ನದೊಂದು ಡ್ಯಾನ್ಸ್ಗೆ ಹೆಸರು ಕೊಟ್ಟಿದ್ದೇನೆ, ಅದಕ್ಕೆ ತಯಾರಾಗು ಅಂತ ಹೇಳೋಕೆ ನಿನ್ನನ್ನು ಕರೆದುಕೊಂಡು ಬಂದಿದ್ದು ಎಂದವನ ಮಾತಿಗೆ ಗಾಬರಿಗೊಂಡವಳು, ಸರ್ ಏನು ಹೇಳ್ತಿದ್ದೀರಾ, ನಾನು ಡ್ಯಾನ್ಸ್ ಮಾಡಬೇಕಾ? ಇಲ್ಲ ಸರ್, ನನ್ನಿಂದ ಆಗಲ್ಲ, ನನಗೆ ಡ್ಯಾನ್ಸ್ ಬರಲ್ಲ ಎಂದಿದ್ದಳು. ಸುಳ್ಳು ಹೇಳಬೇಡ ಆರಾಧ್ಯ, ನೀನು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀಯಾ ಅಂತ ನಾನೇ ಕಣ್ಣಾರೆ ನೋಡಿದ್ದೇನೆ. ನಾನಾಗಲೇ ನಿನ್ನ ಹೆಸರು ಕೊಟ್ಟಾಯಿತು. ಈಗ ಅದನ್ನು ಕ್ಯಾನ್ಸಲ್ ಮಾಡಿದರೆ ಇಡೀ ಕಾಲೇಜಿನಲ್ಲಿ ನಮ್ಮ ಕ್ಲಾಸ್ ಮರ್ಯಾದೆ ಹೋಗುತ್ತೆ. ನಿಮ್ಮ ಕ್ಲಾಸ್ ಲೆಕ್ಚರರ್ ಆಗಿ ಹೇಳ್ತಿದ್ದೀನಿ, ನೀನು ಡ್ಯಾನ್ಸ್ ಮಾಡ್ತಾ ಇದ್ದೀಯಾ ಆ್ಯಂಡ್ that's final ಎಂದು ಹೇಳಿದವನ ಮಾತಿಗೆ ಏನು ಹೇಳಬೇಕೋ ತೋಚದೆ ಕೈ ಕೈ ಹಿಸುಕಿಕೊಳ್ಳುತ್ತಾ, ಅದು ಆಗಲ್ಲ ಸರ್, ನಾನು ಸ್ಟೇಜ್ ಮೇಲೆ ಹೋಗಿ ತಪ್ಪು ಮಾಡಿದ್ದರೂ ಕೂಡ ನಮ್ಮ ಕ್ಲಾಸ್ ಮರ್ಯಾದೆ ಹೋಗುತ್ತೆ ತಾನೆ ಎಂದು ಆತಂಕದಲ್ಲಿ ನುಡಿದಿದ್ದಳು. ಅವಳ ಆತಂಕ ಕಂಡು ಅವಳ ಕೈಯನ್ನು ತನ್ನ ಸುಪರ್ದಿಗೆ ತೆಗೆದುಕೊಂಡವನು ಅವಳ ಕಣ್ಣಲ್ಲಿ ಕಣ್ಣಿಟ್ಟು, ನಿನಗೆ ನನ್ನ ಮೇಲೆ ನಂಬಿಕೆ ಇದೆಯಾ ಆರು ಎಂದು ಕೇಳಿದ. ಅದಕ್ಕವಳು ಹ್ಞೂ ಎಂದಳಷ್ಟೆ. ಹಾಗಾದರೆ ನನ್ನ ಮಾತು ಕೇಳು, ನೀನು ಖಂಡಿತ ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀಯ. ನನ್ನ ಮೇಲೆ ನಂಬಿಕೆ ಇದ್ದರೆ ನಿನ್ನ ಮನದಲ್ಲಿರುವ ಭಯವನ್ನು ಪಕ್ಕಕ್ಕಿಟ್ಟು ಡ್ಯಾನ್ಸ್ ಮಾಡು, ಖಂಡಿತ ನೀನು ಸೆಲೆಕ್ಟ್ ಆಗ್ತೀಯ ಎನ್ನುವ ನಂಬಿಕೆ ನನಗಿದೆ ಎಂದವನ ಮಾತುಗಳು ಅವಳ ಮನದಾಳಕ್ಕಿಳಿದಿದ್ದವು. ಅವನ ಮಾತುಗಳು ಅವಳಲ್ಲಿ ಹೊಸ ಹುರುಪು ತುಂಬಿತ್ತು. ಕೊನೆಗೂ ತನ್ನ ಭಯವನ್ನೆಲ್ಲ ಪಕ್ಕಕ್ಕಿಟ್ಟು ಆರ್ಯನಿಗಾಗಿ ಡ್ಯಾನ್ಸ್ ಮಾಡಲು ಒಪ್ಪಿಕೊಂಡಿದ್ದರು. ಆರಾಧ್ಯರಿಗೆ ಡ್ಯಾನ್ಸ್ ಮೇಲೆ ಎಷ್ಟು ಹಿಡಿತವಿದ್ದರೂ ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡಲು ಒಂದು ರೀತಿ ಭಯ ಆಗುತ್ತಿತ್ತು ಅವಳಿಗೆ. ಅವಳೇನು ಪ್ರೊಫೆಷನಲ್ ಡ್ಯಾನ್ಸರ್ ಅಲ್ಲದಿದ್ದರೂ ಟಿವಿ ಶೋಗಳಲ್ಲಿ ನೋಡಿ ಡ್ಯಾನ್ಸ್ ಮಾಡುವುದನ್ನು ಕಲಿತಿದ್ದಳು. ಆದರೆ ಅವಳಿಗಿದ್ದ ಭಯದಿಂದ ಇದುವರೆಗೂ ಒಮ್ಮೆಯೂ ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡಿರಲಿಲ್ಲ. ಇಂದು ಆರ್ಯನಿಗಾಗಿ ಒಪ್ಪಿಕೊಂಡು ಡ್ಯಾನ್ಸ್ ಮಾಡಲು ತಯಾರಾಗಿದ್ದರೂ ಕೂಡ ಮನದಲ್ಲಿ ಒಂದು ರೀತಿಯ ಭಯ ಇದ್ದೇ ಇತ್ತು. ಎಲ್ಲರೂ ವೆಸ್ಟರ್ನ್ ಸ್ಟೈಲ್ ಅದು ಇದು ಅಂತ ಹೊಸ ಹೊಸ ಡ್ಯಾನ್ಸ್ ಶೈಲಿಗಳನ್ನು ಕಲಿತು ಬಂದಿದ್ದರೆ ಆರಾಧ್ಯ ಮಾತ್ರ ಹಳ್ಳಿ ಹುಡುಗಿಯ ವೇಷ ಧರಿಸಿ ಒಂದು ಹಳೆಯ ಹಾಡಿಗೆ ಹೆಜ್ಜೆ ಹಾಕಲು ತಯಾರಾಗಿದ್ದಳು. ಅವಳ ಸರದಿ ಬಂದಾಗ ಸ್ಟೇಜ್ ಮೇಲೆ ಹಳ್ಳಿ ಹುಡುಗಿಯ ವೇಷದಲ್ಲಿ ಬಂದವಳ ಕಂಡು ಎಲ್ಲರೂ ಒಮ್ಮೆಲೆ ಕೂಗಿ ಹಂಗಿಸಲು ಶುರು ಮಾಡಿದರು. ಅದನ್ನು ಕಂಡು ಭಯದಿಂದ ಒಮ್ಮೆ ಆರ್ಯ ಕಡೆ ನೋಡಿದಳಷ್ಟೆ. ಅವನು ಕಣ್ಣಲ್ಲೇ ಅವಳಿಗೆ ಭರವಸೆ ತುಂಬಿದ್ದ. ಅವನು ಕೊಟ್ಟ ಧೈರ್ಯದಲ್ಲಿ ತನ್ನ ಡ್ಯಾನ್ಸ್ ಶುರು ಮಾಡಿದ್ದಳು ಆರಾಧ್ಯ. ಮೊದಮೊದಲು ಅವಳ ವೇಷ ನೋಡಿ ಆಡಿಕೊಂಡವರೆಲ್ಲ ಅವಳ ಡ್ಯಾನ್ಸ್ ಕಂಡು ಮೂಕ ವಿಸ್ಮಿತರಾಗಿ ನೋಡತೊಡಗಿದ್ದರು.
ಹಳೆಯ ಹಾಡುಗಳೆಂದರೆ ಮೂಗು ಮುರಿಯುವ ಯುವಕ ಯುವತಿಯರು ಕೂಡ ಅವಳ ಹೆಜ್ಜೆಗೆ ತಾಳ ಹಾಕತೊಡಗಿದ್ದರು. ಆದರೆ ಅವಳು ಮಾತ್ರ ಯಾರ ಕಡೆಗೂ ಗಮನ ಕೊಡದೆ ಆರ್ಯನನ್ನೇ ನೋಡುತ್ತಾ ಕುಣಿಯುತ್ತಿದ್ದಳು. ಆರ್ಯನಿಗಂತೂ ಅವಳು ನನಗಾಗಿ ಆ ಹಾಡು ಹಾಡುತ್ತಾ ಕುಣಿಯುತ್ತಿದ್ದಳೇನೋ ಎನಿಸುತ್ತಿತ್ತು. ಅವಳ ಡ್ಯಾನ್ಸ್ ಮುಗಿಯುತ್ತಿದ್ದಂತೆ ಚಪ್ಪಾಳೆಯ ಜೊತೆ ಜೊತೆಗೆ ಒನ್ಸ್ ಮೋರ್ ಎನ್ನುವ ಕೂಗುಗಳು ಕೇಳಿ ಬಂದಿದ್ದವು. ಮೊದಲ ಬಾರಿ ಅವಳಿಗಾಗಿ ಕೇಳಿ ಬಂದ ಚಪ್ಪಾಳೆ ಅವಳ ಕಣ್ಣಲ್ಲಿ ನೀರು ತಂದಿತ್ತು. ಅದೇ ಸಮಯಕ್ಕೆ ಕೃತಜ್ಞತೆಯ ನೋಟವೊಂದು ಆರ್ಯನಿಗೆ ಅರ್ಪಿಸಿದ್ದಳು ಹುಡುಗಿ. ಎಲ್ಲರೂ ಅಂದುಕೊಂಡಂತೆ ಇಂಟರ್ ಕಾಲೇಜ್ ಡ್ಯಾನ್ಸ್ ಪ್ರೋಗ್ರಾಂಗೆ ಆರಾಧ್ಯ ಕೂಡ ಸೆಲೆಕ್ಟ್ ಆಗಿದ್ದಳು. ಇಂಟರ್ ಕಾಲೇಜ್ ಪ್ರೋಗ್ರಾಂಗೆ ವಿದ್ಯಾರ್ಥಿಗಳನ್ನು ಕರೆದುಕೊಂಡು ಹೋಗಿ ಬರುವ ಜವಾಬ್ದಾರಿಯನ್ನು ಆರ್ಯನ್ಗೆ ವಹಿಸಲಾಗಿತ್ತು. ಈಗ ಕಾಂಪಿಟೇಷನ್ಗಾಗಿ ಸೆಲೆಕ್ಟ್ ಆದವರ ಪಯಣ ಉಡುಪಿಯ ಕಡೆ ಸಾಗಿತ್ತು. ಆರ್ಯ ಹಾಗೂ ಆರಾಧ್ಯ ಮಧ್ಯೆ ಇರುವ ಬಾಂಧವ್ಯ ಅವರ ಅರಿವಿಗೆ ಬಾರದೆ ಗಟ್ಟಿಯಾಗತೊಡಗಿತ್ತು. ಅರ್ಥ ಕೂಡ ಸೆಲೆಕ್ಟ್ ಆಗಿದ್ದಳು. ಹಾಗಾಗಿ ಅವಳು ಕೂಡ ಇವರೊಂದಿಗೆ ಬಂದಿದ್ದಳು. ಆದರೆ ಮೋಕ್ಷಿತ್, ಅಭಿ, ಸಂತು ಹಾಗೂ ಅಶು ಮಾತ್ರ ಯಾವುದರಲ್ಲೂ ಸೆಲೆಕ್ಟ್ ಆಗದಿದ್ದರೂ ಇವರಿಬ್ಬರಿಗೂ ಹುರಿದುಂಬಿಸಲು ಜೊತೆಯಾಗಿದ್ದರು. ಒಟ್ಟಿನಲ್ಲಿ ಎಲ್ಲ ಗೆಳೆಯರು ಜೊತೆ ಸೇರಿ ಮಜಾ ಮಾಡಲು ಕಾಂಪಿಟೇಷನ್ ಒಂದು ನೆಪವಾಗಿತ್ತಷ್ಟೆ. ಎಲ್ಲರೂ ಕಾಂಪಿಟೇಷನ್ಗೂ 2 ದಿನ ಮುಂಚೆಯೇ ಬಂದಿದ್ದರಿಂದ ಅಂದು ಸಂಜೆ ಬೀಚಿನ ಬಳಿ ಇರುವ ಹೋಮ್ ಸ್ಟೇ ಒಂದನ್ನು ಬುಕ್ ಮಾಡಿ ಬೀಚಿನಲ್ಲಿ ಎಂಜಾಯ್ ಮಾಡಲು ಬಂದಿದ್ದರು. ಉಡುಪಿಯ ಬೀಚ್ನಲ್ಲಿ ಎಲ್ಲರೂ ನೀರಿನ ಅಲೆಗಳ ಜೊತೆ ಆಟವಾಡುತ್ತಾ ಮಜಾ ಮಾಡುತ್ತಿದ್ದರೆ ಆರಾಧ್ಯ ಮಾತ್ರ ದೂರದಲ್ಲಿ ಒಂದು ಬಂಡೆ ಕಲ್ಲಿನ ಮೇಲೆ ಕುಳಿತು ಸೂರ್ಯಾಸ್ತ ನೋಡುತ್ತಾ ಮೈ ಮರೆತಿದ್ದಳು. ಅವಳು ಸೂರ್ಯಾಸ್ತವನ್ನು ಕಣ್ತುಂಬಿಕೊಳ್ಳುತ್ತಿದ್ದರೆ ಅವಳ ಪಕ್ಕವೇ ಬಂದು ಕುಳಿತ ಆರ್ಯ ಸೂರ್ಯಾಸ್ತದ ಮೊಗ್ಗು ಬೆಳಕಲ್ಲಿ ಅವಳ ಸರಳ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳತೊಡಗಿದ್ದ. ಯಾರೋ ತನ್ನ ಪಕ್ಕ ಕುಳಿತಂತೆನಿಸಿ ಪಕ್ಕಕ್ಕೆ ತಿರುಗಿ ನೋಡಿದ ಆರಾಧ್ಯಗೆ ತನ್ನನ್ನೇ ಎವೆಯಿಕ್ಕದೆ ನೋಡುತ್ತಿದ್ದ ಆರ್ಯನನ್ನು ಕಂಡು ಒಂದು ರೀತಿ ಮುಜುಗರವಾಗಿತ್ತು. ಅವನ ಕಣ್ಣಿಗೆ ಕಣ್ಣು ಬೆರೆಸಲು ಸೋತವಳು ಮತ್ತೆ ಸೂರ್ಯಾಸ್ತ ನೋಡುತ್ತಾ, ನೀವು ಹೀಗೆ ನನ್ನನ್ನೇ ನೋಡುತ್ತಿದ್ದರೆ ನನಗೆ ತುಂಬ ಕಸಿವಿಸಿಯಾಗುತ್ತೆ ಸರ್, ಪ್ಲೀಸ್ ನನ್ನಿಂದ ಸ್ವಲ್ಪ ದೂರವೇ ಇರಿ. ನಮ್ಮ ಕಾಲೇಜ್ನವರು ಯಾರಾದರೂ ನಮ್ಮಿಬ್ಬರನ್ನು ಹೇಗೆ ನೋಡಿದರೆ ತಪ್ಪು ತಿಳಿಯುತ್ತಾರೆ ಎಂದವಳ ಮಾತುಗಳು ಮನಸ್ಸಿನಿಂದ ಏನೂ ಬಂದಿರಲಿಲ್ಲ. ಆದರೆ 2 ದಿನದ ಹಿಂದೆ ಕಲ್ಚರಲ್ ಡೇ ದಿನ ಆರ್ಯ ಆರಾಧ್ಯ ಜೊತೆಗೆ ಸ್ವಲ್ಪ ಕ್ಲೋಸ್ ಆಗಿ ಮಾಡಿದ್ದಕ್ಕೆ ಕೆಲವರು ಅದನ್ನೇ ಗಾಸಿಪ್ ಮಾಡಿದ್ದರು. ಹಾಗಾಗಿಯೇ ಈಗ ಅವನಿಂದ ಅಂತರ ಕಾಯ್ದುಕೊಳ್ಳತೊಡಗಿದ್ದಳು ಆರಾಧ್ಯ. ಈ ಗಾಸಿಪ್ ವಿಷಯ ಅವನಿಗೂ ತಿಳಿದಿತ್ತು. ಹಾಗೆ ಮಾತನಾಡಿದವನು ಕರೆದು ವಿಚಾರಿಸಿದಾಗಲೇ ತಿಳಿದಿದ್ದು, ಆರ್ಯ ಮೇಲೆ ಕ್ರಶ್ ಇರುವ ಹುಡುಗಿಯೊಬ್ಬಳು ಅವರಿಬ್ಬರ ಸಲುಗೆಯನ್ನು ಕಂಡು ಸಹಿಸಲಾಗದೆ ಹೀಗೆ ಗಾಸಿಪ್ ಮಾಡಿದ್ದಾಳೆಂದು. ಆ ಕಾರಣಕ್ಕೆ ಅವಳಿಗೆ ವಾರ್ನಿಂಗ್ ಕೂಡ ಕೊಟ್ಟಿದ್ದ ಆರ್ಯ. ವಿಷಯ ಪ್ರಿನ್ಸಿಪಾಲ್ವರೆಗೂ ಹೋಗಿದ್ದರಿಂದ ಆ ಹುಡುಗಿಯನ್ನು ಸಸ್ಪೆಂಡ್ ಮಾಡುವವರೆಗೂ ವಿಷಯ ಚರ್ಚೆಯಾಗಿತ್ತು. ಆದರೆ ಆರ್ಯನೇ ಅದಕ್ಕೆಲ್ಲ ಬ್ರೇಕ್ ಹಾಕಿ ವಾರ್ನಿಂಗ್ ಕೊಟ್ಟು ಬಿಟ್ಟು ಕಳುಹಿಸಿದ್ದ.
ಅವಳ ಕಳವಳವನ್ನು ಅರ್ಥ ಮಾಡಿಕೊಂಡವನು ಅವಳ ಕೈ ಹಿಡಿಯುತ್ತಾ, ನೋಡು, ಆಗಿ ಹೋಗಿರುವುದರ ಬಗ್ಗೆ ಹೆಚ್ಚು ಯೋಚಿಸಬೇಡ. ಅದು ಯಾರೋ ನಿನ್ನ ಮೇಲಿನ ಹೊಟ್ಟೆ ಕಿಚ್ಚಿಗೆ ಹಬ್ಬಿಸಿದ್ದ ಸುದ್ದಿ ಅಷ್ಟೇ. ಯಾರು ಏನು ಮಾತನಾಡುತ್ತಾರೆ ಅಂತ ನಮ್ಮನ್ನು ನಾವು ಬದಲಾಯಿಸಿಕೊಳ್ಳುವ ಅವಶ್ಯಕತೆ ಇಲ್ಲ ಎಂದವನ ಕೈಯಿಂದ ತನ್ನ ಕೈ ಬಿಡಿಸಿಕೊಂಡವಳು, ನಿಮಗೆ ಅವಶ್ಯಕತೆ ಇಲ್ಲದೇ ಇರಬಹುದು, ಆದರೆ ನನಗಿದೆ. ನೆಮ್ಮದಿ ಬೇಕು ಅಂತ ಬೆಂಗಳೂರಿನಿಂದ ಇಲ್ಲಿಗೆ ಬಂದವಳು ನಾನು. ಈಗ ನೆಮ್ಮದಿ ಕೂಡ ನಿಮ್ಮಿಂದ ಹಾಳಾಗುತ್ತಿದೆ. ನೀವು ಈ ರೀತಿ ನಡೆದುಕೊಳ್ಳುತ್ತಿರುವುದು ಸ್ವಲ್ಪವೂ ಸರಿಯಿಲ್ಲ. ನೀವು ಎಷ್ಟೇ ನನ್ನನ್ನು ಪ್ರೀತಿಸುತ್ತೇನೆ ಅಂತ ಹೇಳಬಹುದು. ನೀವು ನನ್ನ ಗುರು ಹಾಗೂ ನಾನು ನಿಮ್ಮ ವಿದ್ಯಾರ್ಥಿ ಅಷ್ಟೇ. ನಮ್ಮಿಬ್ಬರ ನಡುವಿನ ಸಂಬಂಧ ಅದಕ್ಕೂ ಮೀರಿ ನನ್ನಿಂದ ಬೇರೆ ಇನ್ನೇನು ನಿರೀಕ್ಷಿಸಬೇಡಿ ಎಂದವಳು ಅವನು ಮತ್ತೆ ಮಾತನಾಡಲು ಅವಕಾಶ ಕೊಡದಂತೆ ಅಲ್ಲಿಂದ ಎದ್ದು ಹೋಗಿದ್ದಳು. ಅವಳಾಡಿದ ಮಾತುಗಳು ಆರ್ಯ ಮನಸ್ಸನ್ನು ಬಹಳವೇ ನೋಯಿಸಿದ್ದವು. ಅದರಲ್ಲೂ ನಿಮ್ಮಿಂದ ನನ್ನ ನೆಮ್ಮದಿ ಕೂಡ ಹಾಳಾಗುತ್ತಿದೆ ಎಂದು ಅವಳು ಹೇಳಿದ ಮಾತು ಅವನ ಮನಕ್ಕೆ ಬಹಳ ವೇಗ ಘಾಸಿ ಮಾಡಿತ್ತು. ಅವಳು ಅಲ್ಲಿಂದ ಎದ್ದು ಹೋದರೂ ಅವಳನ್ನು ತಡೆಯುವ ಬಗ್ಗೆ ಕೂಡ ಯೋಚಿಸದೆ ಹಾಗೆ ಕುಳಿತು ಅವಳ ಮಾತುಗಳನ್ನು ಮೆಲುಕು ಹಾಕುತ್ತಾ ಮೈ ಮರೆತು ಬಿಟ್ಟ. ಆದರೆ ಇವರಿಬ್ಬರನ್ನೇ ದೂರದಿಂದ ಗಮನಿಸುತ್ತಿದ್ದ ವ್ಯಕ್ತಿಯ ಮುಖದಲ್ಲಿ ವ್ಯಂಗ್ಯದ ನಗುವೊಂದು ಮೂಡಿ ಮರೆಯಾಗಿತ್ತು. ಇತ್ತ ಅಲ್ಲಿಂದ ಎದ್ದು ಬಂದ ಆರಾಧ್ಯ ಇಲ್ಲೇ ಇದ್ದರೆ ಮತ್ತೆ ಆರ್ಯನ ಮಾತುಗಳಿಗೆ ಎಲ್ಲಿ ಕರಗಿ ಬಿಡುತ್ತೇನೋ ಎಂದುಕೊಂಡವಳು ಯಾರಿಗೂ ಹೇಳದೆ ರೂಮ್ ಕಡೆಗೆ ಹೊರಟಿದ್ದಳು. ಅವಳು ಹೇಳಿದ ಮಾತುಗಳು ಅವಳ ಮನಸ್ಸಿಗೂ ನೋವುಂಟು ಮಾಡಿತು. ಆದರೆ ತನ್ನ ಕಾರಣದಿಂದ ಆರ್ಯ ಕಾಲೇಜಿನಲ್ಲಿ ಇಷ್ಟು ದಿನ ಸಂಪಾದಿಸಿದ ಗೌರವ ಎಲ್ಲಿ ಮಣ್ಣು ಪಾಲಾಗುವುದೋ ಎಂಬ ಭಯವೊಂದು ಅವಳನ್ನು ಆವರಿಸಿತು. ಇಷ್ಟು ಹೊತ್ತು ಅವರನ್ನೇ ಗಮನಿಸುತ್ತಿದ್ದ ವ್ಯಕ್ತಿ ಅವಳನ್ನು ಫಾಲೋ ಮಾಡಿಕೊಂಡು ಬರತೊಡಗಿದ್ದ. ತನ್ನದೇ ಆಲೋಚನೆಗಳಲ್ಲಿ ಮುಳುಗಿದ್ದ ಆರಾಧ್ಯಗೆ ಯಾರು ತನ್ನನ್ನು ಫಾಲೋ ಮಾಡುತ್ತಿದ್ದಾರೆಂಬ ಸುಳಿವು ಸಹ ಇರಲಿಲ್ಲ. ಇನ್ನೇನು 10 ಹೆಜ್ಜೆ ಹಾಕಿದ್ದರೆ ಅವರ ಹೋಮ್ ಸ್ಟೇ ಸಿಗುತ್ತಿತ್ತು. ಅಷ್ಟರಲ್ಲಿ ಅವಳನ್ನು ಫಾಲೋ ಮಾಡುತ್ತಿದ್ದ ವ್ಯಕ್ತಿ ಹಿಂದಿನಿಂದ ಅವಳನ್ನು ಹಿಡಿದುಕೊಂಡು ಅವಳ ಪ್ರಜ್ಞೆ ತಪ್ಪಿಸಿ ಕರೆದುಕೊಂಡು ಹೋಗಿದ್ದ. ಅತ್ತ ಕತ್ತಲಾಗುತ್ತಿದ್ದಂತೆ ಎಲ್ಲರೂ ಬೀಚ್ನಿಂದ ಹೋಮ್ ಸ್ಟೇ ಕಡೆಗೆ ಹೊರಟಿದ್ದರು. ಆಗಲೇ ಎಲ್ಲರಿಗೂ ಆರಾಧ್ಯಳ ಅನುಪಸ್ಥಿತಿ ಅರಿವಾಗಿತ್ತು. ಅವಳು ಕಾಣುತ್ತಿಲ್ಲ ಎಂದು ಗಾಬರಿಗೊಂಡಿರುವಾಗಲೇ ಅಲ್ಲಿದ್ದ ಒಬ್ಬ ವಿದ್ಯಾರ್ಥಿ, ಆರಾಧ್ಯ ಆಗಲೇ ಹೋಮ್ ಸ್ಟೇ ಕಡೆಗೆ ಹೋಗಿದ್ದು ನೋಡಿದೆ ಸರ್, ಮೇ ಬಿ ಅವರು ಅಲ್ಲೇ ಇರಬೇಕು ಎಂದಿದ್ದ. ಅವನ ಮಾತು ಕೇಳಿ ಕೊಂಚ ಸಮಾಧಾನವಾದರೂ ಅಲ್ಲಿಗೆ ಹೋಗಿ ನೋಡುವ ತನಕ ನೆಮ್ಮದಿ ಇರಲಿಲ್ಲ ಆರಾಧ್ಯಗೆ. ಅವನ ಮಾತು ಕೇಳಿದ ಕೂಡಲೇ ಹೋಮ್ ಸ್ಟೇ ಕಡೆಗೆ ಓಡಿದ. ಅಲ್ಲಿಗೆ ಹೋದ ಮೇಲೆ ತಿಳಿದಿದ್ದು ಅವಳಿನ್ನೂ ಹೋಮ್ ಸ್ಟೇಗೆ ಬಂದಿಲ್ಲವೆಂದು. ತಕ್ಷಣವೇ ಎಲ್ಲರಿಗೂ ವಿಷಯ ತಿಳಿಸಿ 3-4 ಗ್ರೂಪ್ ಮಾಡಿಕೊಂಡು ಒಬ್ಬೊಬ್ಬರು ಒಂದೊಂದು ದಿಕ್ಕಲ್ಲಿ ಹುಡುಕತೊಡಗಿದರು.
ಕೆಲವರು ಬೀಚ್ನಲ್ಲಿ ಹುಡುಕಿದರೆ, ಕೆಲವರು ಹೋಮ್ ಸ್ಟೇ ಸುತ್ತಮುತ್ತ, ಕೆಲವರು ಬೇರೆ ಬೇರೆ ಪ್ರದೇಶಗಳಲ್ಲಿ ಅವಳನ್ನು ಹುಡುಕತೊಡಗಿದ್ದರು. ಎಷ್ಟು ಹೊತ್ತು ಹುಡುಕಿದರೂ ಆರಾಧ್ಯ ಪತ್ತೆ ಇಲ್ಲ. ಆದರೆ ಹೋಮ್ ಸ್ಟೇ ಸುತ್ತಮುತ್ತಲ ಹುಡುಕುತ್ತಿದ್ದ ಆರ್ಯನಿಗೆ ಅಲ್ಲಿದ್ದ ಸ್ವಲ್ಪ ದೂರದಲ್ಲಿ ಒಂದು ಕಾಲ್ಗೆಜ್ಜೆ ಸಿಕ್ಕಿತು. ಅಲ್ಲಿಂದ ಕೆಲವೇ ಅಡಿಗಳ ಅಂತರದಲ್ಲಿ ಒಂದು ಬ್ರೇಸ್ಲೆಟ್ ಸಿಕ್ಕಿತು. ಆ ಕಾಲ್ಗೆಜ್ಜೆ ಏನೋ ನೋಡಿದ ಕೂಡಲೇ ಆರಾಧ್ಯದು ಎಂದು ಅರ್ಥವಾಗಿತ್ತು. ಆದರೆ ಬ್ರೇಸ್ಲೆಟ್ ಯಾರದೆಂಬುದು ಮಾತ್ರ ನೆನಪಾಗಲಿಲ್ಲ. ಆದರೆ ಆ ಬ್ರೇಸ್ಲೆಟ್ ತನಗೆ ಚಿರಪರಿಚಿತ ಎಂದೆನಿಸಿತು. ತುಂಬ ಹತ್ತಿರದಿಂದ ನೋಡಿದ ಹಾಗೆ ಅನಿಸುತ್ತಿತ್ತು. ಅಲ್ಲೇ ಕಣ್ಮುಚ್ಚಿ ಕುಳಿತವನು ಹೇಗೋ ಮನಸ್ಸನ್ನು ಶಾಂತಗೊಳಿಸಿಕೊಂಡು ಯೋಚಿಸಿದಾಗ ನೆನಪಾಗಿತ್ತು ಆ ಬ್ರೇಸ್ಲೆಟ್ ಯಾರದೆಂದು. ಕಣ್ಬಿಟ್ಟವನ ಬಾಯಿಯಿಂದ ಬಂದಿದ್ದು ಒಂದೇ ಹೆಸರು, ಆದಿತ್ಯ ಎಂದು. ಮರುಕ್ಷಣವೇ ಭಯ ಒಂದು ಆವರಿಸಿತ್ತು ಮನದಲ್ಲಿ. ಅಕಸ್ಮಾತ್ ಆರಾಧ್ಯ ಏನಾದರೂ ಆದಿತ್ಯನ ಕೈಗೆ ಸಿಕ್ಕಿದ್ದರೆ ಎಂಬ ಆಲೋಚನೆಯಿಂದಲೇ ತತ್ತರಿಸಿ ಹೋದ. ಮೈ ಗಾಡ್, ಹಾಗೇನಾದರೂ ಆಗಿದ್ದರೆ ಅವಳಿಗೆ ಅಪಾಯವಿದೆ, ಆದಷ್ಟು ಬೇಗ ಅವಳನ್ನು ಹುಡುಕಬೇಕು ಎಂದುಕೊಂಡವನು ಮರುಕ್ಷಣವೇ ಯಾರಿಗೋ ಕಾಲ್ ಮಾಡಿ, ನನಗೆ ಈಗಿಂದೀಗಲೇ ಆದಿತ್ಯನ ಬಗ್ಗೆ ಫುಲ್ ಡೀಟೇಲ್ಸ್ ಬೇಕು, ಹರಿಯಪ್ ಎಂದು ಆರ್ಡರ್ ಮಾಡಿದ. ಮೋಕ್ಷಿ, ಅಶು, ಅಭಿ, ಸಂತು ಎಲ್ಲರಿಗೂ ವಿಷಯ ತಿಳಿಸಿ ಹುಡುಕಾಟದ ವೇಗವನ್ನು ಮತ್ತಷ್ಟು ಹೆಚ್ಚಿಸಿದ ಹಾಗೂ ಮಿಕ್ಕ ವಿದ್ಯಾರ್ಥಿಗಳನ್ನೆಲ್ಲ ಹೋಮ್ ಸ್ಟೇಗೆ ಕಳುಹಿಸಿದ್ದ. ಆದಿತ್ಯನ ಬಗ್ಗೆ ತಿಳಿದಿದ್ದವನಿಗೆ ತನ್ನ ವಿದ್ಯಾರ್ಥಿಗಳನ್ನು ಅಪಾಯದ ಅಂಚಿಗೆ ನೂಕಲು ಇಷ್ಟವಿರಲಿಲ್ಲ. ಅರ್ಥಾಗೆ ಹೋಮ್ ಸ್ಟೇಗೆ ಹೋಗಲು ಇಷ್ಟವಿಲ್ಲದಿದ್ದರೂ ಆರ್ಯನಿಗೆ ಎದುರಾಡಲಾಗದೆ ಹೋಗಿದ್ದಳು. ಕೊನೆಗೆ ಉಳಿದ ಸ್ನೇಹಿತರನ್ನು ಕೂಡ ವಾಪಸ್ ಕಳುಹಿಸಲು ನೋಡಿದ. ಆದರೆ ಅವರು ಮಾತ್ರ ಪಟ್ಟು ಬಿಡದೆ ಇವನೊಂದಿಗೆ ಉಳಿದಿದ್ದರು. ಆರ್ಯ ಕಾಲ್ ಮಾಡಿದ ಅರ್ಧ ಗಂಟೆಯ ನಂತರ ಆದಿತ್ಯನ ಬಗ್ಗೆ ಪೂರ್ತಿ ಡೀಟೇಲ್ಸ್ ಸಿಕ್ಕಿತು. ಅವನ ಫೋನ್ ಲೊಕೇಶನ್ ಸಹ. ಆ ಫೋನ್ ಲೊಕೇಶನ್ ಅನ್ನೇ ಇಟ್ಟುಕೊಂಡು ಅವನಿರುವ ಜಾಗವನ್ನು ಪತ್ತೆ ಹಚ್ಚಿದರು. ಅವನಿಗೆ ಇದ್ದಿದ್ದು ಬೇರೆಲ್ಲೂ ಅಲ್ಲ, ಇವರು ಉಳಿದುಕೊಂಡಿದ್ದ ಹೋಮ್ ಸ್ಟೇಯಿಂದ ಸ್ವಲ್ಪ ದೂರದಲ್ಲಿರುವ ಹೋಮ್ ಸ್ಟೇಯಲ್ಲಿ. ಅವನಿರುವ ಜಾಗವನ್ನೇನೋ ಪತ್ತೆ ಹಚ್ಚಿದರು. ಆದರೆ ಒಳಗೆ ನುಗ್ಗುವುದು ಅಷ್ಟು ಸುಲಭವಾಗಿರಲಿಲ್ಲ. ಏಕೆಂದರೆ ಆರಾಧ್ಯ ಒಳಗೆ ಯಾವ ಸ್ಥಿತಿಯಲ್ಲಿದ್ದಾಳೆ ಎಂಬುದು ಸಹ ಅವರಿಗೆ ತಿಳಿದಿರಲಿಲ್ಲ. ಅವನು ನಮ್ಮ ಮೇಲಿನ ಕೋಪಕ್ಕೆ ಆರಾಧ್ಯಗೆ ಏನಾದರೂ ಮಾಡಿಬಿಟ್ಟರೆ ಎಂಬ ಭಯವೂ ಇತ್ತು. ಅಲ್ಲಿದ್ದ ಕೆಲಸದವನನ್ನು ಹಿಡಿದು ವಿಚಾರಿಸಿದಾಗ ಸುಮಾರು 5-6 ಜನ ಹುಡುಗರು ಆ ಹೋಮ್ ಸ್ಟೇಯಲ್ಲಿ ಇರುವುದು ತಿಳಿದು ಬಂದಿತ್ತು. ಹಾಗಾಗಿ ಒಳ ಹೋಗಲು ಸರಿಯಾದ ಸಮಯಕ್ಕಾಗಿ ಕಾದು ಕುಳಿತಿದ್ದರು. ಇತ್ತ ಆಗ ತಾನೇ ಆರಾಧ್ಯಗೆ ಎಚ್ಚರವಾಗಿತ್ತು. ತಾನು ಯಾವುದೋ ಹೋಮ್ ಸ್ಟೇಯಲ್ಲಿ ಇರುವುದನ್ನು ಕಂಡು ಬಹುಶಃ ನಮ್ಮ ಹೋಮ್ ಸ್ಟೇನೇ ಇರಬೇಕು ಎಂದುಕೊಂಡು ಸುತ್ತಲೂ ಕಣ್ಣಾಡಿಸಿದವಳಿಗೆ ಕಂಡಿದ್ದರು 4-5 ದಾಂಡಿಗರು. ಆಗಲೇ ಅವಳಿಗೆ ನೆನಪಾಗಿತ್ತು ಯಾರೋ ತನ್ನನ್ನು ಪ್ರಜ್ಞೆ ತಪ್ಪಿಸಿ ಕರೆದುಕೊಂಡು ಬಂದಿದ್ದು. ಒಳಗೊಳಗೆ ಭಯವಾದರೂ ಅದನ್ನು ತೋರಿಸಿಕೊಳ್ಳದೆ, ಯಾರು ನೀವು, ನಾನೇಕೆ ಇಲ್ಲಿಗೆ ಬಂದೆ ಎಂದವಳು ಮತ್ತೆ ಮಾತು ಮುಂದುವರೆಸಿ, ನಾನು ಈಗಲೇ ನಮ್ಮ ಹೋಮ್ ಸ್ಟೇಗೆ ಹೋಗಬೇಕು, ಎಲ್ಲರೂ ನಮಗಾಗಿ ಹುಡುಕುತ್ತಿರುತ್ತಾರೆ ಎಂದು ಹಾಸಿಗೆಯಿಂದ ಇಳಿದು ಎರಡು ಹೆಜ್ಜೆ ಮುಂದೆ ಆ 5 ಜನರು ಅವಳ ಸುತ್ತಮುತ್ತ ಬಂದು ನಿಂತಿದ್ದರು. ಅವರನ್ನು ಕಂಡು ಭಯವಾದರೂ ತೋರಿಸಿಕೊಳ್ಳದೆ ಎದುರಿಗಿದ್ದ ಒಬ್ಬನನ್ನು ತಳ್ಳಿ ಬಾಗಿಲ ಕಡೆ ಓಡಿದಳು. ಆದರೆ ಅಷ್ಟರಲ್ಲಾಗಲೇ ಪಕ್ಕದಲ್ಲಿದ್ದ ಮತ್ತೊಬ್ಬ ಅವಳ ಕೈ ಹಿಡಿದು ಹಿಂದೆ ಎಳೆದವನು ಕಪಾಳಕ್ಕೆ ಬಾರಿಸಿದ್ದ. ಅವನು ಹೊಡೆತ ಎಷ್ಟು ಬಲವಾಗಿತ್ತೆಂದರೆ ಅವಳ ಕೆನ್ನೆ ಮೇಲೆ ಅವನ ಬೆರಳಚ್ಚು ಬಿದ್ದರೆ ಅವಳ ತುಟಿ ಸೀಳಿ ರಕ್ತ ಚಿಮ್ಮಿತ್ತು. ಮೊದಲ 2 ದಿನದಿಂದ ಸರಿಯಾಗಿ ಊಟ ನಿದ್ರೆ ಮಾಡದವಳು ಈಗ ಅವನ ಹೊಡೆತವನ್ನು ತಡೆದುಕೊಳ್ಳಲಾಗದೆ ಅಲ್ಲೇ ಪ್ರಜ್ಞೆ ತಪ್ಪಿ ಬಿಟ್ಟಳು. ಅದನ್ನು ಕಂಡು ಗಾಬರಿಯಿಂದ ಅವಳ ಬಳಿ ಹೋದ ಆ ವ್ಯಕ್ತಿ ಅವಳ ಮೂಗಿನ ಮುಂದೆ ಕೈ ಹಿಡಿದು ಬದುಕಿದ್ದಾಳೋ ಇಲ್ಲವೋ ಎಂದು ಪರೀಕ್ಷಿಸಿದವನು ಅವಳಿನ್ನು ಉಸಿರಾಡುತ್ತಿರುವುದನ್ನು ಕಂಡು ನಿಟ್ಟುಸಿರೊಂದನ್ನು ಬಿಟ್ಟಿದ್ದ. ನಂತರ ಆದಿತ್ಯ ಕಡೆಗೆ ತಿರುಗಿದವನು, ಆದಿ, ಹೇಗೋ ಪ್ರಜ್ಞೆ ತಪ್ಪಿದ್ದಾಳೆ, ನಮ್ಮ ಕೆಲಸ ಮುಗಿಸಿ ಬಿಡೋಣ, ಇವಳು ಎದ್ದರೆ ತುಂಬ ನಕ್ರ ಮಾಡ್ತಾಳೆ ಅನ್ಸುತ್ತೆ ಎಂದಿದ್ದ. ಆದರೆ ಅಡ್ಡಡ್ಡ ತಲೆಯಾಡಿಸಿದ ಆದಿತ್ಯ, ನೋ ವೇ, ಅವಳಿಗೆ ಪ್ರಜ್ಞೆ ಬಂದ ಮೇಲೇನೆ ಮುಂದಿನ ಕೆಲಸ. ಇವಳು ಸಾಮಾನ್ಯವಾದ ಅಕ್ಕಿಯಲ್ಲ, ಆ ನನ್ನ ಶತ್ರು ಆರ್ಯನ ಲವರ್. ಇವಳಿಗೆ ಪ್ರಜ್ಞೆ ಬಂದ ಮೇಲೆ ಇವಳನ್ನು ಕಾಡಿಸಿ ಪೀಡಿಸಿ ಅನುಭವಿಸಬೇಕು. ಅದನ್ನು ವಿಡಿಯೋ ಮಾಡಿ ನನ್ನ ಶತ್ರು ಆರ್ಯನಿಗೆ ಕಳುಹಿಸಬೇಕು. ಇವಳ ಪರಿಸ್ಥಿತಿ ನೋಡಿ ಅವನು ಒಳಗೊಳಗೆ ಕೊರಗಿ ಕೊರಗಿ ಕುಸಿದು ಹೋಗಬೇಕು. ಹೇಗಿದ್ದರೂ ಅವನು ಇವಳನ್ನು ಅಷ್ಟು ಸುಲಭವಾಗಿ ಹುಡುಕಲು ಸಾಧ್ಯವಿಲ್ಲ. ಏಕೆಂದರೆ ನಾನು ಇಲ್ಲಿರುವ ವಿಷಯವೇ ಅವನಿಗೆ ತಿಳಿದಿಲ್ಲ. ಅವನು ಇವಳನ್ನು ಹುಡುಕಿ ಬರುವಷ್ಟರಲ್ಲಿ ಇವಳ ಮಾನ ಕಳೆದು ದುಬೈಗೆ ಸಾಗಿಸಬೇಕು. ಅವನು ಇಲ್ಲಿಗೆ ಬಂದಾಗ ನಾವು ಮಾಡಿರುವ ವಿಡಿಯೋ ಬಿಟ್ಟು ಮತ್ತೇನು ಸಿಗಬಾರದು ಅವನಿಗೆ. ನಮ್ಮನ್ನೆಲ್ಲ ಹುಡುಕಿ ಹುಡುಕಿ ಹುಚ್ಚನಂತೆ ಅಲೆಯಬೇಕು ಅವನು ಎಂದವನ ಕಣ್ಣಲ್ಲಿ ಆಕ್ರೋಶ ತುಂಬಿತ್ತು. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.